ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸುವಾಗ ಈ 10 ತಪ್ಪುಗಳನ್ನು ಮಾಡಬೇಡಿ. ದೇವರುಗಳು ಮನೆಯಿಂದ ಹೊರಟು ಹೋಗುತ್ತಾರೆ. ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡುತ್ತಾರೆ. ಆದರೆ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಅದನ್ನು ಸ್ವಚ್ಛಗೊಳಿಸಬಾರದು. ಇಲ್ಲದಿದ್ದರೆ ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ಎಲ್ಲಾ ದೇವರುಗಳು ಹೊರಟು ಹೋಗುತ್ತಾರೆ. ಯಾವ ದಿನ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು? ಪೂಜೆ ಮಾಡುವ ನಿಯಮಗಳೇನು? ದೇವರ ವಿಗ್ರಹಗಳನ್ನು ಪೂಜಾ ಕೊಠಡಿಯಲ್ಲಿ ಇಡಬಹುದೇ? ಬೆಳಿಗ್ಗೆ 9 ಗಂಟೆಯ ನಂತರ ಪೂಜೆ ಮಾಡುವುದರಿಂದ ನಿಜವಾಗಿಯೂ ಯಾವುದೇ ಪುಣ್ಯ ಸಿಗುತ್ತದೆಯೇ? ಬೆಳಿಗ್ಗೆ ಟಿಫಿನ್ ಮಾಡಿದ ನಂತರ ನೀವು ಪೂಜೆ ಮಾಡಬಹುದೇ? ಈ ವಿಡಿಯೋದಲ್ಲಿ ಅಂತಹ ಹಲವು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಪೂಜೆಗಳ ಪ್ರತಿಫಲವನ್ನು ಪಡೆಯಲು ನಿಮ್ಮ ಪೂಜಾ ಕೊಠಡಿ ಸ್ವಚ್ಛವಾಗಿರಬೇಕು. ಆದಾಗ್ಯೂ ಅನೇಕ ಜನರು ಪೂಜಾ ಕೊಠಡಿಯಲ್ಲಿ ಅನಗತ್ಯ ವಸ್ತುಗಳನ್ನು ಇಡುತ್ತಾರೆ. ಇದು ನಿಮ್ಮ ಮನೆಯಲ್ಲಿ ವಾಸ್ತುದೋಷವನ್ನು ಉಂಟುಮಾಡುತ್ತದೆ. ನಮ್ಮ ಜ್ಯೋತಿಷದ ಪ್ರಕಾರ ನಿಮ್ಮ ಪೂಜಾ ಕೊಠಡಿ ಶುಭವಾಗಿದ್ದರೆ ಮಾತ್ರ ದೇವರುಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ಪೂಜಾ ಕೊಠಡಿಯನ್ನು ಮಾಡುವಾಗ ನೀವು ಪೊರಕೆಯನ್ನು ಬಳಸಬಾರದು. ಸ್ವಚ್ಛವಾದ ಬಟ್ಟೆಯನ್ನು ತೆಗೆದುಕೊಂಡು ನಿಮ್ಮ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ. ನೀವು ವಾರಕ್ಕೊಮ್ಮೆ ಖಂಡಿತವಾಗಿಯೂ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಆದಾಗ್ಯೂ ತಪ್ಪಾಗಿ ಸಹ ನೀವು ಮಂಗಳವಾರ ಮತ್ತು ಶುಕ್ರವಾರದಂದು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬಾರದು. ಮಂಗಳವಾರ ಅಥವಾ ಶುಕ್ರವಾರದಂದು ಹಬ್ಬವಿದ್ದರೆ ಹಿಂದಿನ ದಿನ ನಿಮ್ಮ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ನೀವು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಲು ಬಯಸಿದರೆ ನೀವು ಗುರುವಾರ ಅಥವಾ ಶನಿವಾರದಂದು ಅದನ್ನು ಸ್ವಚ್ಛಗೊಳಿಸಬೇಕು. ಈ 2 ದಿನಗಳಲ್ಲಿ ನೀವು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿನಗಳಲ್ಲಿ ನೀವು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬಾರದು. ಆದರೆ ಅಮಾವಾಸ್ಯೆಯ ನಂತರದ ದಿನ ನೀವು ಖಂಡಿತವಾಗಿಯೂ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಅದೇ ರೀತಿ ಏಕಾದಶಿ ಮತ್ತು ದ್ವಾದಶಿ ದಿನಗಳಲ್ಲಿ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬಾರದು. ದೇವರುಗಳು ಸಂಚರಿಸುವ ಪೂಜಾ ಸಭಾಂಗಣದಲ್ಲಿ ದೇವರ ಚಿತ್ರಗಳು ಹೆಚ್ಚಾಗಿ ಇರಬಾರದು. ಅದೇ ರೀತಿ ದೊಡ್ಡ ಗಾತ್ರದ ದೇವರ ವಿಗ್ರಹಗಳು ಪೂಜಾ ಸಭಾಂಗಣದಲ್ಲಿ ಇರಬಾರದು. ನಿಮ್ಮ ಪೂಜಾ ಸಭಾಂಗಣದಲ್ಲಿ ಶಿವಲಿಂಗವಿದ್ದರೆ ನೀವು ಪ್ರತಿದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ನೈವೇದ್ಯ ಅರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ದೇವರಿಗೆ ಅರ್ಪಿಸುವ ಹೂಗಳನ್ನು ಎಲ್ಲಿಯೂ ಎಸೆಯಬಾರದು. ಪೂಜೆಯಲ್ಲಿ ಬಳಸುವ ಹೂಗಳನ್ನು ಒಣಗುವ ಮೊದಲು ತೆಗೆದು ಯಾವುದೇ ಮರದ ಬಳಿ ಅಥವಾ ಹರಿಯುವ ನದಿಯಲ್ಲಿ ಇಡಬೇಕು. ಇದಲ್ಲದೆ ದೇವರಿಗೆ ಅರ್ಪಿಸಿದ ಹೂವುಗಳನ್ನು ಕಸದ ಬುಟ್ಟಿಯಲ್ಲಿ ಎಸೆಯಬೇಡಿ. ಇದು ಒಂದು ದೊಡ್ಡ ತಪ್ಪು. ಅದೇ ರೀತಿ ಪೂಜಾ ಸಭಾಂಗಣದಲ್ಲಿ ದೀಪ ಹಚ್ಚುವಾಗ ದೀಪದಿಂದ ಬರುವ ಹೊಗೆಯಿಂದಾಗಿ ಪೂಜಾ ಸಭಾಂಗಣವು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಆ ಕಪ್ಪು ಮಸಿಯನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು. ಪೂಜಾ ಸಭಾಂಗಣವನ್ನು ಸ್ವಚ್ಛಗೊಳಿಸಲು ಸ್ವಚ್ಛವಾದ ಒದ್ದೆಯಾದ ಬಟ್ಟೆಯನ್ನು ತೆಗೆದುಕೊಂಡು ಪೂಜಾ ಸಭಾಂಗಣವನ್ನು ಒರೆಸಿ. ಅದೇ ರೀತಿ ದೇವರ ಚಿತ್ರಗಳನ್ನು ಒದ್ದೆಯಾದ ಬಟ್ಟೆಯಿಂದ ಒರೆಸಿ, ನಂತರ ಒಣ ಬಟ್ಟೆಯಿಂದ ಒರೆಸಿ. ದೇವರ ಚಿತ್ರಗಳಿಗೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ. ಪೂಜಾ ಸಭಾಂಗಣವನ್ನು ಸ್ವಚ್ಛಗೊಳಿಸುವಾಗ ದೇವರ ವಿಗ್ರಹಗಳನ್ನು ನೆಲದ ಮೇಲೆ ಇರಿಸಿ. ದೇವರ ಚಿತ್ರಗಳನ್ನು ಬಟ್ಟೆಯ ಮೇಲೆ ಇಡಬಾರದು. ಪೂಜಾ ಕೋಣೆಯಲ್ಲಿ ಬಳಸುವ ದೀಪಗಳನ್ನು ಪ್ರತಿದಿನ ಸ್ವಚ್ಛಗೊಳಿಸಬೇಕು. ದೀಪಗಳು ಕಪ್ಪಾಗಿರಬಾರದು. ಪೂಜೆಯಲ್ಲಿ ಬಳಸುವ ದೀಪಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಎಣ್ಣೆ ಇಲ್ಲದೆ ಸ್ವಚ್ಛಗೊಳಿಸಬೇಕು. ನೀವು ಹುಣಸೆ ಹಣ್ಣಿನ ತಿರುಳಿನಿಂದ ಪೂಜಾ ಸಾಮಗ್ರಿಗಳನ್ನು ಸ್ವಚ್ಛಗೊಳಿಸಿದರೆ ಅವುಗಳು ಬಿಳಿಯಾಗಿ ಹೊಳೆಯುತ್ತವೆ. ಸ್ನಾನ ಮಾಡದೆ ಪೂಜಾ ಕೋಣೆಯನ್ನು ಸ್ವಚ್ಛಗೊಳಿಸಬೇಡಿ. ಸ್ನಾನದ ನಂತರ ಪೂಜಾ ಕೋಣೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ.
ನಾವು ಭಕ್ತಿಯಿಂದ ಪೂಜಿಸುವ ದೇವರ ವಿಗ್ರಹಗಳು ಖಂಡಿತವಾಗಿಯೂ ದೈವಿಕ ಶಕ್ತಿಯನ್ನು ಹೊಂದಿರುತ್ತವೆ. ಹಾಗಾಗಿ ನಾವು ದೇವರ ವಿಗ್ರಹಗಳು ಅಥವಾ ದೇವರ ಚಿತ್ರಗಳನ್ನು ಬಲವಾಗಿ ಉಜ್ಜಬಾರದು. ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿದ ನಂತರ ಪೂಜಾ ಕೋಣೆಯಲ್ಲಿ ಗಂಗಾ ನೀರನ್ನು ಸಿಂಪಡಿಸಿ ಮತ್ತು ಗಂಗಾ ನೀರು ಇಲ್ಲದಿದ್ದರೆ ಅರಿಶಿಣ ನೀರನ್ನು ಸಿಂಪಡಿಸಿ. ಹೀಗೆ ಮಾಡುವುದರಿಂದ ದೇವರುಗಳು ಯಾವಾಗಲೂ ನಿಮ್ಮ ಪೂಜಾ ಕೋಣೆಯಲ್ಲಿ ನೆಲೆಸುತ್ತಾರೆ. ಅಲ್ಲದೆ ನೀವು ಮಾಡುವ ಪೂಜೆಗಳಿಗೆ ಎರಡು ಪಟ್ಟು ಪುಣ್ಯ ಸಿಗುತ್ತದೆ. ಆದಾಗ್ಯೂ ರಾತ್ರಿಯಲ್ಲಿ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಡಿ, ಏಕೆಂದರೆ ರಾತ್ರಿಯಲ್ಲಿ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸುವುದು ನಿಮ್ಮ ಮನೆಗೆ ಆರ್ಥಿಕ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅಲ್ಲದೆ ಮೈಲಿ ಮುಗಿದ ನಂತರ ಮತ್ತು ಮಹಿಳೆಯರಿಗೆ ಅವಧಿ ಮುಗಿದ ನಂತರ ನೀವು ಖಂಡಿತವಾಗಿಯೂ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಪೂಜಾ ಕೊಠಡಿಯನ್ನು ಸಹ ಸ್ವಚ್ಛಗೊಳಿಸಬೇಕು. deeparadhane ಮಾಡುವಾಗ ದೀಪದ ಬತ್ತಿಗಳು ಒದ್ದೆಯಾಗಿರಬಾರದು. ದೀಪದ ಬತ್ತಿಗಳು ಸಂಪೂರ್ಣವಾಗಿ ಒಣಗಿದ ನಂತರವೇ deeparadhane ಮಾಡಬೇಕು. ಅದೇ ರೀತಿ ನಮ್ಮಲ್ಲಿ ಅನೇಕರು ಪೂಜಾ ಕೋಣೆಯಲ್ಲಿ ಪತ್ರಿಕೆಗಳನ್ನು ಇಡುತ್ತೇವೆ. ಆದರೆ ಎಲ್ಲರೂ ಈ ಅಭ್ಯಾಸವನ್ನು ತಪ್ಪಿಸಬೇಕು. ಪತ್ರಿಕೆಗಳ ಬದಲಾಗಿ ಪೂಜಾ ಕೋಣೆಯಲ್ಲಿ ಬಟ್ಟೆಯ ತುಂಡು ಅಥವಾ ಹತ್ತಿ ಬಟ್ಟೆಯನ್ನು ಹರಡಬೇಕು. ಬೆಳಿಗ್ಗೆ 9 ಗಂಟೆಯೊಳಗೆ ಮನೆಯಲ್ಲಿ deeparadhaneಯನ್ನು ಪೂರ್ಣಗೊಳಿಸಬೇಕು. ಆದರೆ ತಮ್ಮ ಕಾರ್ಯಬಹುರತೆಯಿಂದಾಗಿ ಬೆಳಿಗ್ಗೆ deeparadhane ಮಾಡಲು ಸಾಧ್ಯವಾಗದವರು ಬೆಳಿಗ್ಗೆ 9 ಗಂಟೆಯೊಳಗೆ ಪೂಜಾ ವಿಧಿಗಳನ್ನು ಪೂರ್ಣಗೊಳಿಸಬೇಕು. ಅದೇ ರೀತಿ ಪ್ರತಿಯೊಬ್ಬರೂ ತಮ್ಮ ಪೂಜಾ ಕೋಣೆಯಲ್ಲಿ ಸೀತಾರಾಮನ ಚಿತ್ರ, ಶಿವಪಾರ್ವತಿಯ ಚಿತ್ರ ಮತ್ತು ಲಕ್ಷ್ಮೀನಾರಾಯಣನ ಚಿತ್ರ ಇರುವಂತೆ ನೋಡಿಕೊಳ್ಳಬೇಕು. ನೀವು ಈ ಫೋಟೋಗಳನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟರೆ ನೀವು ಪ್ರೀತಿಯಿಂದಿರುತ್ತೀರಿ ಮತ್ತು ಗಂಡ ಮತ್ತು ಹೆಂಡತಿಯ ನಡುವೆ ಯಾವುದೇ ಜಗಳಗಳು ಇರುವುದಿಲ್ಲ. ಉಗ್ರದೇವರ ರೂಪದಲ್ಲಿ ದೇವರ ಚಿತ್ರಗಳನ್ನು ನೀವು ಇಡಬಾರದು. ಪೂಜಾ ಕೋಣೆಯಲ್ಲಿ ಉಗ್ರದೇವರ ರೂಪದಲ್ಲಿ ನರಸಿಂಹ, ಕಾಳಿ ಅಥವಾ ದುರ್ಗೆಯ ಚಿತ್ರಗಳನ್ನು ಇಡಬಾರದು. ನಮ್ಮ ಜ್ಯೋತಿಷ್ಯದ ಪ್ರಕಾರ ನಮಗೆ 33 ಕೋಟಿ ದೇವರುಗಳಿದ್ದಾರೆ. ಆದರೆ ಪ್ರತಿಯೊಬ್ಬ ದೇವರನ್ನು ಪೂಜಿಸಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಖಂಡಿತವಾಗಿಯೂ ನಿಮ್ಮ ಪೂಜಾ ಕೋಣೆಯಲ್ಲಿ ಗೋಮಾತೆಯ ಸಣ್ಣ ಪ್ರತಿಮೆಯನ್ನು ಇಡಬೇಕು. ಗೋಮಾತೆಯು 3 ಕೋಟಿ ದೇವರುಗಳಿಗೆ ಸಮಾನವಾಗಿರುವುದರಿಂದ ನೀವು ನಿಮ್ಮ ಪೂಜಾ ಕೋಣೆಯಲ್ಲಿ ಗೋಮಾತೆಯ ಪ್ರತಿಮೆಯನ್ನು ಇಟ್ಟು ಪೂಜಿಸಿದರೆ ನೀವು 33 ಕೋಟಿ ದೇವರುಗಳನ್ನು ಪೂಜಿಸಿದಂತೆ. ಹಾಗಾಗಿ 3 ಕೋಟಿ ದೇವರುಗಳ ಆಶೀರ್ವಾದ ಯಾವಾಗಲೂ ಈ ಮನೆಯ ಮೇಲೆ ಇರುತ್ತದೆ. ಪ್ರತಿಯೊಬ್ಬಳು ತಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀದೇವಿಯ ಚಿತ್ರ ಇರುವಂತೆ ನೋಡಿಕೊಳ್ಳಬೇಕು. ಆದರೆ ನೀವು ಪೂಜಾ ಕೋಣೆಯಲ್ಲಿ ನಿಂತಿರುವ ಲಕ್ಷ್ಮೀದೇವಿಯ ಚಿತ್ರವನ್ನು ಇಡಬಾರದು. ಕಮಲದ ಮೇಲೆ ಮತ್ತು ಆನೆಗಳೊಂದಿಗೆ ಕುಳಿತಿರುವ ಲಕ್ಷ್ಮೀದೇವಿಯ ಚಿತ್ರವನ್ನು ಮಾತ್ರ ಪೂಜಾ ಕೋಣೆಯಲ್ಲಿ ಇಡಬೇಕು. ಲಕ್ಷ್ಮಿಯ ಕೃಪೆ ನಿಮ್ಮ ಮನೆಗೆ ತಲುಪಲು ನೀವು ಖಂಡಿತವಾಗಿಯೂ ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀದೇವಿಯ ಚಿತ್ರದ ಮುಂದೆ ಹಳದಿ ಕುಂಕುಮವನ್ನು ಇಡಬೇಕು. ನಿಮ್ಮ ಪೂಜಾ ಕೋಣೆಯಲ್ಲಿ ನೀವು ಈಶಾನ್ಯದಲ್ಲಿ ಶಿವ ಮತ್ತು ಪಾರ್ವತಿಯ ಚಿತ್ರವನ್ನು ಇಡಬೇಕು ಮತ್ತು ಅದೇ ರೀತಿ ನೀವು ಉತ್ತರಕ್ಕೆ ಅಭಿಮುಖವಾಗಿ ಗಣಪತಿಯ ಚಿತ್ರವನ್ನು ಇಡಬೇಕು. ನೀವು ಆಗ್ನೇಯ ದಿಕ್ಕಿನಲ್ಲಿ ಆಂಜನೇಯ ಸ್ವಾಮಿ ಚಿತ್ರವನ್ನು ಇಟ್ಟರೆ ದುಷ್ಟಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುವುದಿಲ್ಲ. ನೀವು ಪಶ್ಚಿಮದ ದಿಕ್ಕಿನಲ್ಲಿ ಸಾಯಿಬಾಬಾ ಚಿತ್ರವನ್ನು ಇಟ್ಟರೆ ನಿಮ್ಮ ಕುಟುಂಬಕ್ಕೆ ಮನಸ್ಸಿನ ಶಾಂತಿ ಸಿಗುತ್ತದೆ. ನೀವು ದಕ್ಷಿಣದ ದಿಕ್ಕಿನಲ್ಲಿ ಪೂಜಾ ಕೋಣೆಯನ್ನು ನಿರ್ಮಿಸಬಾರದು. ನೀವು ದಕ್ಷಿಣಕ್ಕೆ ದೀಪವನ್ನು ಇಟ್ಟು ಪೂಜಿಸಬಾರದು, ಏಕೆಂದರೆ ಇದು ನಕಾರಾತ್ಮಕ ಶಕ್ತಿಗಳನ್ನು ಸೃಷ್ಟಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಮನೆಯಲ್ಲಿ ಪೂಜೆ ಮಾಡುವಾಗ ನಿಮ್ಮ ಮುಖವು ಪೂರ್ವಕ್ಕೆ ಇರಬೇಕು. ನೀವು ಪೂರ್ವಕ್ಕೆ ದೀಪವನ್ನು ಇಟ್ಟು ಪೂಜಿಸಿದರೆ ನಿಮ್ಮ ಮನೆ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ನೀವು ಪಶ್ಚಿಮಕ್ಕೆ ದೀಪವನ್ನು ಇಟ್ಟು ಪೂಜಿಸಿದರೆ ನಿಮ್ಮ ಮನೆ ಶ್ರೀಮಂತವಾಗಿರುತ್ತದೆ. ನಮ್ಮಲ್ಲಿ ಅನೇಕರು ದೇವರ ಚಿತ್ರಗಳನ್ನು ಮನೆ ಬಾಗಿಲಲ್ಲಿ ಇಡುತ್ತೇವೆ. ಆದಾಗ್ಯೂ ನೀವು ನಿಮ್ಮ ಮನೆಯ ಮುಂದೆ ಗಣಪತಿಯ ಚಿತ್ರವನ್ನು ಇಟ್ಟರೆ ಎಲ್ಲ ದುಷ್ಟ ಕಣ್ಣಿನ ದೋಷಗಳು ದೂರವಾಗುತ್ತವೆ. ಆದರೆ ನಿಮ್ಮ ಮನೆಯ ಮುಂದೆ ಲಕ್ಷ್ಮೀದೇವಿಯ ಚಿತ್ರವನ್ನು ಇಡಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀದೇವಿಯ ವಿಗ್ರಹ ಹೊರಗೆ ಹೋಗುತ್ತದೆ. ಪೂಜಾ ಕೋಣೆಯಲ್ಲಿ ಲಕ್ಷ್ಮೀದೇವಿಯ ವಿಗ್ರಹವಿರುವುದು ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯ ಸಣ್ಣ ಗಾತ್ರದ ವಿಗ್ರಹವನ್ನು ತಂದು ಅವಳಿಗೆ ಅಭಿಷೇಕ ಮಾಡಿ ಪೂಜಿಸಿ.
ನಿಮ್ಮ ಮನೆ ಸಮೃದ್ಧ ಮಳೆಯಿಂದ ತುಂಬಿರುತ್ತದೆ. ವಾಳಿಗಳ ಮೇಲೆ ವಿಗ್ರಹಗಳನ್ನು ಇಡಬಾರದು. ದೇವರುಗಳು ಸಂಚರಿಸುವ ಪೂಜಾ ಕೋಣೆಯಲ್ಲಿ ಧಾರಾಳವಾದ ಬೆಳಕು ಇರುವಂತೆ ನೋಡಿಕೊಳ್ಳುವುದು ಮುಖ್ಯ. ಹಾಗಾಗಿ ಪೂಜಾ ಕೋಣೆಯನ್ನು ಎಂದಿಗೂ ಕತ್ತಲಾಗಿ ಇಡಬಾರದು. ಪೂಜಾ ಕೋಣೆ ಕತ್ತಲೆಯಾಗಿದ್ದರೆ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಖಂಡಿತವಾಗಿಯೂ ಉದ್ಭವಿಸುತ್ತವೆ. ಈ ಪೂಜಾ ಕೋಣೆಗೆ ಬಾಗಿಲುಗಳಿರಬೇಕು. ಪೂಜೆ ಮುಗಿದ ತಕ್ಷಣ ಪೂಜಾ ಕೋಣೆಯ ಬಾಗಿಲುಗಳನ್ನು ಮುಚ್ಚಬೇಕು. ಪೂಜಾ ಕೋಣೆ ಮತ್ತು ದೇವರ ಚಿತ್ರಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವುದರಿಂದ ಮಾತ್ರ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತದೆ. ಆದಾಗ್ಯೂ ನಮ್ಮಲ್ಲಿ ಅನೇಕರು ಬೆಳಿಗ್ಗೆ ಏನನ್ನು ತಿನ್ನದೆ ದೇವರನ್ನು ಪೂಜಿಸುತ್ತೇವೆ. ಬೆಳಗ್ಗೆ ಊಟ ಮಾಡದೆ ನೀವು ದೀಪಾರಾಧನೆ ಮಾಡಬೇಕು ಎಂಬ ನಿಯಮವಿಲ್ಲ. ಹಾಗಾಗಿ ನೀವು ಯಾವುದೇ ಆಹಾರವನ್ನು ಸೇವಿಸಿ ಪೂಜೆ ಮಾಡಬಹುದು. ಪೂಜಾ ಕೋಣೆಗೆ ಬಳಿ ಬಣ್ಣಕ್ಕೆ ಮುದ್ದೆ ಬಳಿಯುವಾಗ ಕಪ್ಪು ಮತ್ತು ನೀಲಿ ಬಣ್ಣವನ್ನು ಬಳಸಬಾರದು. ಇವುಗಳು ಕೆಟ್ಟ ಶಕ್ತಿಗಳನ್ನು ಆಕರ್ಷಿಸುತ್ತವೆ. ಮನೆಯ ಮಾಲೀಕರು ದೀಪಾರಾಧನೆಯ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಮನೆಯ ಮಾಲೀಕರು ದೀಪಾರಾಧನೆ ಮಾಡಿದರೆ ಮಾತ್ರ ನಿಮ್ಮ ಇಡೀ ಕುಟುಂಬ ಶ್ರೀಮಂತವಾಗುತ್ತದೆ. ಪೂಜಾ ಕೋಣೆಯಲ್ಲಿ ನೀವು ಇಂತಹ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ನಿಮ್ಮ ಪೂಜೆಗಳು ಎರಡು ಪಟ್ಟು ಪುಣ್ಯ ಸಿಗುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.